Hi everyone, welcome back to my YouTube channel. ಇವತ್ತು ಸಂಜೆ ಒಂದು ನಾಲ್ಕು ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊಟನೆಲ್ಲ ಮುಗಿಸ್ಕೊಂಡು ಇವಾಗ ಸ್ವಿಮ್ಮಿಂಗ್ ಪೂಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಇನ್ನು ನನ್ನ ಮಗಳಿಗೆ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬೇಕಂತ ತುಂಬಾ ಆಸೆ ಇತ್ತು. ಬಂದಾಗಿಂದ ಟೈಮ್ ಸಾಲಿಲ್ಲ, ಹಾಗಾಗಿ ಇವತ್ತು ಹೊರಟಿದ್ದೀವಿ. ಇನ್ನು ಊಟ ಎಲ್ಲ ಸ್ವಲ್ಪ ಲೇಟ್ ಆಗಿದ್ದರಿಂದ ಹೀಗೆ ಹೊರಟಿದ್ವಿ. ಇನ್ನು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಬಾ
ಬಾ
ನಾವು ಸೇಲ್ಸ್
ಬನ್ನಿ.
ಇವಾಗ ಬಾ, ನಡೀರಿ ಹೋಗೋಣ.
ಬಾಯ್.
ಕಂದ ಹೋಗ್ಬೇಕು ಅಂದ್ರೆ ಎಲ್ಲಾರು ನಾನು ಹಾಕೊಂಡ್ರೆ ಈ ಥರ ಹಠ ಮಾಡಲ್ಲ ಅವಳಲ್ಲಿ.
ನಡ್ರಿ ನಡ್ರಿ. ಅವಳಿಗೊಂದು ಕೊಡಿಸ್ಬಿಡು ಅವಾಗ.
ಅಲ್ಲ ಇದ್ದೇ ಅವಳದು.
ಕೊಡಂಗೆ
ಊರಲ್ಲಿ ಯಾವ್ದಾದ್ರು
ಶೂ ಹಾಕೋಬೇಕಾ?
ಶೂ ಎಲ್ಲ ಏನು ಬೇಡ ಅನ್ಸುತ್ತೆ ಅಲ್ಲ.
ನಾನು ಹಾಕೊಳ್ಳಲ್ಲಪ್ಪ. ಬನ್ನಿ,
ಮತ್ತು ಧನ್ವಿನೂ ಕೂಡ ಹೇಗೆ ರೆಡಿಯಾಗಿದ್ದಾಳೆ ನೋಡಿ, ಸ್ವಿಮ್ಮಿಂಗ್ ಪೂಲ್ ಡ್ರೆಸ್ ಹಾಕ್ಕೊಂಡು. ಅವಳಿಗಂತೂ ತುಂಬಾ ಖುಷಿಯಾಗಿದೆ, ನೀ ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತಾಯಿದ್ದೀವಲ್ಲ ಅಂತ. ಫಸ್ಟೆಲ್ಲ ಅವಳು ನೀರಿಗೆಲ್ಲ ತುಂಬಾ ಭಯ ಪಡ್ತಿದ್ಲು, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ.
ಗೊತ್ತಿದ್ದೀನಿ. ಓಯ್,
ಗೊತ್ತದಾ ಎಷ್ಟರಲ್ಲಿ?
ಅದು ಏನಾಯ್ತೈತಲ್ಲ, ನನಗೆ ಬೇಡ.
ಅದು ಪ್ಲಾಸ್ಟರ್
ಸಾಕು.
ಅದು ಏರ್ ಹೋಗ್ತೈತೆ
ಗ್ರೌಂಡ್ ಹಾಕೋತೀವಲ್ಲ ಬಾಬಾ, ಅವ್ರ ಕಡೆಯಿಂದ
ಬನ್ನಿ.
ನಡಿ.
ಒಂದು ಇವಾಗ ಹೆಂಗೆ ನಾವು ನೀವು ಮನೆ ಕಟ್ಟಿದ್ರಲ್ಲ, ಸ್ಲಾಬ್ ವೈಸ್ ಅಲ್ಲಿ
ಇಲ್ಲ ನೋಡಿ, ಇಲ್ಲ
ಮಾಡಿದೆ.
ಬಿಸಿಲು ನೋಡಿ ಹೆಂಗಿದೆ. ಆಚೆಗೆ ಬಂದ್ರೆ ಹೆಂಗೋ ಅನ್ಸುತ್ತಲ್ಲ ಒಳಗೆ ಇದು ಇದು
ಎಲ್ಲ. ಬಾ ಬಾ, ಏಳು ಮಾಡ್ತಾರೆ.
ಐ ಕಾರಲ್ಲಿ ಹೋಗ್ಬೇಕಾ?
ಎಲ್ಲ ಮೊದಲಿಂದ ನಮ್ಮ ಭಾವ
ಹಾಂ ಹಾಂ
ನಿಮ್ಗೆ ಅವತ್ತೇ ಹೇಳಿದೆ, ಯಾಕಂದ್ರೆ ನಮ್ಮ
ಏನಾಯ್ತೈತೆ?
ಹಾಂ,
ಮುಂಚೆ ನಾವು ಅಲ್ಲೇ ನಮ್ಮ ಒಬ್ಬ ಇನ್ನೊಬ್ಬ ಫ್ರೆಂಡ್ ಬಂದಿದ್ದ ನೋಡಿ ಫಸ್ಟ್ ಟೈಮು, ಅವ್ನು ಅವನ ಹೆಸರು ಮಾಡಿದ್ದೆ.
ಅದು ಏರ್ ಹೋಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ, ನಿಲ್ಲಲ್ಲ ಅದು.
ಆಮೇಲೆ ನಮ್ಮ ಭಾವ ಎಲ್ಲ
ಅದು ನೀರು ಬೀಳುತ್ತಲ್ಲ, ಟೇಪ್ ಎಲ್ಲ ಹೋಗುತ್ತೆ.
ನೀರು ಟೆಸ್ಟ್ ಮಾಡಿ ನೋಡ್ಬೇಕಾ ಚಿಕನ್?
ಇರುವ ನಿಮಿಷ, ನಾವು ಅವನೇ ಓಪನ್ ಮಾಡಿಲ್ಲ.
ತಾ, ಕೊಡು, ಬೇಕು.
ನಿನ್ನ ಕಾರಲ್ಲಿ ಧನ್ವಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕು ಒಟ್ಟಿಗೆ ನಾನು ಹಾಕೊಂಡಿರೋದು.
ಕೊಡವ, ಬೇಕಿದ್ರೆ ಬೇಕಿದ್ ಕೊಡು. ಪಾಪ ಕರೀತಾ ಪಾಪ.
ಇಲ್ಲ ಇಲ್ಲ, ಅದು ನಮ್ದೇನಿಲ್ಲ ಸರ್, ನಾನು ನಿಮ್ಗೆ ಹೇಳ್ದಲ್ವ, ಮನೆನೇ ಮಾಡ್ತಾ ಇದ್ದೆ, ಅದೇ ಅದೊಂದಕ್ಕೋಸ್ಕರ ಹೋಗಿರ್ಬಿಟ್ಟು ಅಷ್ಟೇ. ಇಲ್ಲಾಂದ್ರೆ ಅಕೌಂಟ್ ನಿಮ್ಮ ಎದುರಿಗೆ ಅವತ್ತು ಮಾಡಿದ್ನಲ್ವಾ, ಅವೆಲ್ಲ ಆ್ಯಡ್ ಆಗಿದೆ ಅವರೇ.
ಇಲ್ಲಿ ಬೈಲಿ ಬೈಲಿ ಚಿನಿ, ಕರಿತಾ ಇದೀನಿ ತಾನೆ.
ಹಾಂ,
ಅಲ್ಲಿ ನೀರಲ್ಲಿ ಟೆಸ್ಟ್ ಮಾಡೋಣ ಹೋಗಿ.
ಹಾಂ.
ಅಮ್ಮ, ಇದು ನೀನ್ ಹಾಕತ್ತೀಯ, ನಾನು ಹಾಕಂತೀನಿ.
ನನಗೆ
ನಿನಗಲ್ಲೇ ಮೂರು ಹಾಕ ಇದನ್ನೆಲ್ಲ.
ಹ್ಞೂ ನಡಿ ಆಯ್ತು.
ಬನ್ನಿ.
ಹೌದು, ತೊಂಬತ್ತಾರು, ನೂರ ತೊಂಬತ್ತಾರು ಇದ್ದಿದ್ದು.
ನಾನೆಲ್ಲ ಅಲ್ಲೇ ಅನ್ಕೊಂಡಿದ್ದೆ ಸ್ವಿಮ್ಮಿಂಗ್ ಪೂಲು.
ನೂರು ಎಪ್ಪತ್ತು
ಇದ್ರೊಳಗೆ ಹೋಗ್ಬೇಕು.
ಎಂಟ್ರಿ ಮಾಡಿ.
ಸರಿ, ಮಾತಾಡ್ತೀನಿ ಬಿಡಿ ಸರ್, ನಾನು ಮಾತಾಡ್ತೀನಿ.
हाँ, दो का है, दो ही है, वो एक है, एक है वो बिलीव।
ಒಂದು ನಿಮಿಷ ಇರೋ ಒಂದು ಅವ್ರಿಗೆ.
ನಡಿ.
ನಾನು ತಗೊಬಂದಿಲ್ಲ, ಎಲ್ಲಿ ಡೆಲಿವರಿ ಕೊಟ್ಕೊಂಡು.
ಇನ್ನೇನು ನಾವು ಕೂಡ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದಿದ್ದೀವಿ. ಇನ್ನು ಸ್ವಿಮ್ಮಿಂಗ್ ಪೂಲಿಗೆ ಇಳಿಬೇಕು ಅಂದರೆ ಪಾಲಿಸ್ಟರ್ ಬಟ್ಟೆ ಹಾಕಬೇಕು ಮತ್ತು ಹೇರ್ಗೆಲ್ಲ ಟೋಪಿ ಥರ ಹಾಕೋಬೇಕು, ಹಾಗೆ ಅದರೊಳಗೆ ಬಿಡಲ್ಲ. ಇನ್ನು ಮುಂಚೆ ಹೆಂಗೆ ಅಂದರೆ ಧನ್ವಿ ನೀರಿಗೆ ಬಲೂನು ಮತ್ತು ಛತ್ರಿಗೆಲ್ಲ ತುಂಬ ಭಯ ಪಡ್ತಿದ್ಲು. ಇವಾಗ ಎಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ, ಎಲ್ಲದಕ್ಕೂ ಒಂಥರ ಅಡ್ಜಸ್ಟ್ ಆಗಿ ತುಂಬಾ ಚೆನ್ನಾಗಿ ಆಟ ಎಲ್ಲದಕ್ಕೂ ಆಟ ಆಡೋಕ್ಕೆ ಇಂಟ್ರೆಸ್ಟಿಂಗ್ ತೋರಿಸ್ತಾಳೆ. ಹಾಗಾಗಿ ಎಲ್ಲದೂ ಆಟ ಆಡಲಿ ಅಂತ ನಾವೂ ಬಿಡ್ತೀವಿ. ಇನ್ನು ನನಗೆ ಸ್ವಲ್ಪ ನೀರು ಅಂದರೆ ಭಯ, ಇಳೀಲಿಕ್ಕೆ ಸ್ವಲ್ಪ ಕಷ್ಟಪಡ್ತಾ ಇರ್ತೀನಿ ಫಸ್ಟ್ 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 ಇಳಿಯುವಾಗ. ಆಳ ಇತ್ತು ಅಂದರೆ ನಾನು ಇಳಿಯೋಕ್ಕೆ ಹೋಗಲ್ಲ, ಸ್ವಲ್ಪ ಗ್ರಿಪ್ಪು ಏನಾರು ಇದ್ದರೆ ಹಿಡ್ಕೊಂಡು ಇಳಿದು ಬಿಡ್ತೀನಿ. ಇನ್ನು ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗಬೇಕು. ಧನ್ವಿ ನೋ ಧನ್ವಿ ಚಿಕ್ಕವಳಿದ್ದಾಗ ನೀರಿಗೆಲ್ಲ ತುಂಬ ಭಯ ಪಡ್ತಿದ್ಲು, ನೀರಿಗೆ ನೀರ ಹತ್ರಕ್ಕೂ ಹೋಗ್ತಾ ಇರಲಿಲ್ಲ, ನನ್ನನ್ನು ಹೋಗೋಕೆ ಬಿಡ್ತಾ ಇರಲಿಲ್ಲ. ಇವಾಗೆಲ್ಲ ಏನಕ್ಕೆ ಆದರೂ ಅಷ್ಟೇ ತುಂಬಾ ಇಂಟ್ರೆಸ್ಟ್ ತೋರಿಸಿ ಆಡ್ತೀನಿ ಅಂತ ಆಡ್ತಾ ಇರ್ತಾಳೆ, ನಾವು ಆಡಲಿ ಅಂತ ಬಿಡ್ತೀವಿ.
ಆ ಬರಿ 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 ಆ ಬರಿ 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 ಬರ್ತೀಯಾ?
ಹಾಂ,
ಬನ್ನಿ.
ಯಾರಿದ
ಆಪು
ಪಾಪು?
ಬನ್ನಿ.
ಪೋಸ್ ಹೆಂಗ್ ಕೊಡುತ್ತೆ ಇವಾಗ? ಹಾ, ಫೋಟೋ ಪೋಸ್ ಹೆಂಗ್ ಕೊಡುತ್ತೆ?
ನೋಡಿ ಅಲ್ಲಿ ಕೂತು ಕೂತು ಬಿಹಿ ಕೂತು ಅಲ್ಲಿ ನೀರಲ್ಲಿ.
ಇಲ್ಲಿ ಇಲ್ಲ, ಆ ಪೋಸ್ ಕೊಡು, ಹಿಂಗ್ ಕೊಡು,
ಬರ್ತೀಯಾ?
ನೀನಂಗನ
ಹಿಂಗನ್ನು ಚಿನ್ನಿಂಗೆ.
ಒಂದ್ ಕೊಡು, ಒಂದ್. ಬರ್ತೀಯಾ? ಬಾ,
ಅವಳು ನೆಗ್ರಸಿರೋದಿದ್ದಾಳೆ.
ಬರ್ತೀಯಾ?
ಆ ಕಡೆಯಿಂದ ಬರೋಗೆ.
Forty-eight one stage row Usha forty-eight one stage row Usha, or two others.
ಏನೋ ಇದು ಮಾಡಲ್ಲ ಬಾ, ನೀರಲ್ಲಿ ಆಟಾಡಕ್ಕೆ ನಾನೇನು.
ಅಷ್ಟೇ ಕಣೆ ಇರೋದು, ಅವ್ನು ನಿಂತಿಲ್ವಾ?
ಅಲ್ಲ ಕಣೆ, ಇಳಿ ನೀನು ಇಟ್ಕೊಂತೀನಿ ನಾನು. ಉದ್ದ ಇಲ್ಲ, ಇಲ್ಲಿ ನಿಂತ್ಕೊ.
ಹೇಳಿ.
ಹಾಂ, ಎಲ್ಲ ತಲೆ.
ಇಲ್ಲಿ ನೋಡಿ, ನಾನು ಇವಾಗ ಯಾವ ಥರ ಸರ್ಕಸ್ ಮಾಡ್ತಿದ್ದೀನಿ ಅಂದರೆ, ನೀರಿಗಿಳಿಯೋದು ತುಂಬಾ ಭಯ ಆಯ್ತಿತ್ತು. ಅದು ಬೇರೆ ಆಳ ಥರ ಕಾಣಿಸ್ತಿತ್ತು. ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಮಾಡ್ತಿದ್ದೆ. ಲಾಸ್ಟಿಗೆ ಹಂಗು ಹಿಂಗು ಇಳ್ದಿದ್ದಾಯಿತು.
ಓ.
ಪಡಿ ಹತ್ರ ಅವಾಗಲೇ ಹೊಡಿತಿದ್ದಲ್ಲ ಚಿನ್ನಿ ಹತ್ರ.
ತಡುವ ನಿಮಿಷ ಊದ್ಬೇಕು.
ಬಂದೆ ಬಂದೆ.
ಹೊಡಿತಿದ್ದೀನಿ ಬಾಯಲ್ಲಿ.
ಹಾಂ,
ಆಯ್ತು, ಮಾಡ್ಕೊಂಬೋಣ ಅದಕ್ಕೇನಂತ ಪೂಜೆ ಮಾಡ.
ಕಾಲೆತ್ತು.
ಕಾಲ ಹತ್ತಿರ ಮುಡ್ಗೋಯ್ತೀವಿ.
ಇಲ್ಲ, ಬಲೂನ್ ಇಲ್ವಲ್ಲಿ. ಕಪ್ಪೆ ಹಂಗೆ ಒದಾಡೋದು, ನಿನ್ನ ಕಾಲು ಬಿಟ್ಟಿದ್ಯಲ್ಲ ಹಂಗೆ. ಹಾಂ, ಮುಂದಕ್ಕೆ ಮೂವ್ ಆಗು ಮೂವ್ ಆಗು, ಕಾಲು ಮೇಕೆತ್ತು.
ಎಲ್ಲಿ ನೆನ್ನೆ
ಏನಾಯ್ತು?
ಊದ್ ಯಾರು?
ಅದು ಕರ್ಕೊಂಡು ವರ್ಷಕ್ಕೆ ಜೊತೆ
ಅತ್ತನ ಅತ್ತನ
ಹ್ಞೂ,
ನಡುತ್ತೆ.
ಮಾಡಿದ್ದು
ಒರೆಸ್ತೆ ನಾನು.
ನಡುತ್ತೆ. हेलो सचिन भाई,
ಅಲ್ಲ, ಅವಳನ್ನ ಬಿಡ್ಲಾ?
ಅತ್ತ.
वो मेरे पास है ना, ये सचिन भाई, उसमें ना वो एग्लेस पाउडर ही आता है, ब्राउनी का पाउडर ही आता है, खाली उसमें पानी डालते ही मारते हैं। अगर वो ऊपर से ऐसे चूरा गिरा ऐसे किधर से गिरा रहेगा शायद वो शायद।
ಸ್ವಲ್ಪ ಇಲ್ಲಿ ನೋಡು.
हाँ।
ಇನ್ನು ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಇನ್ನು ಇನ್ನು ಇಂಡೋರ್ ಗೇಮ್ಗಳು ಏನೇನಿದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಇಂಡೋರ್ ಗೇಮಲ್ಲಿ ಕ್ಯಾರಮ್ ಬೋರ್ಡು ಮತ್ತು ಬ್ಯಾಡ್ಮಿಂಟನ್ನು, ಇನ್ನೂ ಸುಮಾರು ಗೇಮ್ಗಳಿದೆ. ಅದನ್ನು ಒಂದು ಕಾರ್ಡ್ ಕೊಟ್ಟಿರ್ತಾರೆ ಅವರಿಗೆ, ಅದನ್ನು ಸ್ಕ್ಯಾನ್ ಮಾಡಿ ನಮ್ಗೆ ಯಾವ ಥರದ ಆಟ ಬೇಕೋ ಆ ಥರದ ಆಟನ ಆಡ್ಬೋದು.
ಹಾಂ,
ಬಾಲಲ್ಲಿ ಬಾಲು.
ಅದೇನು ನಿನ್ ಕಾಡಕ್ ಬರಲ್ಲ.
ಕ್ಯಾರಮ್ ಬೋರ್ಡ್ ಏನು ಸಾಫ್ಟ್ ಇದೆ ನೋಡು. ಕೆಳಗೆ ಕೇಳಿ ತಗೊಂಬರು.
ನಮ್ಮ ರೂಮ್ ನಂಬರ್ ಬರ್ಸಿ ಅಲ್ಲಿ ಹೋಗಿ ಇಸ್ಕೊಂಡು ಮತ್ತಮ್ಮ ನಾವೇ.
ಇನ್ನು ಅದನ್ನೆಲ್ಲ ನೋಡಿಕೊಂಡು ಮನೆಗೆ ಹೊರಟಿದ್ವಿ. ಇನ್ನು ನೈಟ್ ಬಂದು ಟೆನ್ ತರ್ಟಿ ಏನೋ ಆಗಿದೆ. ಹೊರಗಡೆ ಹೋಗೋಣ ಗಾರ್ಡನ್ಗೆ ಅಂತ ಹೇಳ್ತಾನೆ ಇದ್ಲು. ಒಳಗಡೆ ಬೋರ್ ಆಗ್ತಿದೆ ಬೋರ್ ಆಗ್ತಿದೆ ಅಂತ, ಹಾಗಾಗಿ ಹೊರಗಡೆ ಕರ್ಕೊಂಬಂದಿದ್ದೀನಿ. ಸ್ವಲ್ಪ ಹೊತ್ತು ಗೇಮ್ಸ್ ಎಲ್ಲ ಇದೆ, ಅದನ್ನು ಆಟ ಆಡ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ.
ಸೈಡಿಗೆ.
ಆ ಸೈಡ್ ಹೋಗ್ಬೇಡ, ಇಲ್ಲಿ ಬಾ. ಯಾಕೆ?
ಈ ಸೈಡ್ ಇರೋದು.
ಸಂಜೆ ಟೈಮು, ನೈಟ್ ಟೈಮ್ ಸ್ವಲ್ಪ ಸೊಳ್ಳೆ ಜಾಸ್ತಿ, ಹೊರಗಡೆ ಬರೋಕ್ಕಾಗಲ್ಲ. ಇನ್ನೇನು ನಾನೊಂದು ಸ್ವಲ್ಪ ಅವಳನ್ನ ಆಟ ಆಡಿಸ್ಬಿಟ್ಟು ಸ್ವಲ್ಪ ತಲೆ ಕೂತಿದ್ದು ಇನ್ನು ಮನೆಗೆ ಹೊರಡ್ತಾ ಇದ್ದೀನಿ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.